ಉತ್ತರ ಕನ್ನಡದ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡುವಂಥ ತಂಬುಳಿ ಯಾರಿಗೆ ಗೊತ್ತಿಲ್ಲ ಹೇಳಿ? ತಂಬುಳಿ ಅತ್ಯಂತ ಒಂದು ಟೇಸ್ಟಿಯಾದ ಒಂದು ರೆಸಿಪಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥ ಇವತ್ತೊಂದು ಹೀರೆಕಾಯಿ ತಂಬುಳಿಯನ್ನು ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಫಸ್ಟು ಒಂದು ಅರ್ಧ ಹೀರೆಕಾಯಿನ ಸಿಪ್ಪೆ ತೆಗೆದು ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪ್ಯಾನಲ್ಲಿ ಗ್ಯಾಸ್ ಸ್ವಲ್ಪ ಲೋ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಜೀರಿಗೆನ ಹಾಕಿ ಆಮೇಲೆ ಹೆಚ್ಚಿಟ್ಕೊಂಡಿರುವಂತಹ ಹೀರೆಕಾಯಿನ ಹಾಕೋಣ. ಸ್ವಲ್ಪ ಫ್ರೈ ಮಾಡೋಣ ಇದನ್ನು. 1-1.5 ಟೀ ಸ್ಪೂನ್ ಆಯಿಲನ್ನು ಹಾಕೋದು, ಜಾಸ್ತಿ ಆಯಿಲೇನು ಬೇಕಾಗಲ್ಲ ಇದಕ್ಕೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕಾಳು ಮೆಣಸು ಒಂದು 5-6 ಹಾಕ್ಕೊಂಡು ಅದನ್ನು ಫ್ರೈ ಮಾಡೋದು. ಅದಾದಮೇಲೆ ಒಂದು ಸ್ವಲ್ಪ ಎಳ್ಳು, 1 ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕಿ ಎಲ್ಲ ಇಷ್ಟೇ ಸಿಂಪಲ್ಲಾಗಿ ಮಾಡುವಂಥ ರೆಸಿಪಿ. ಆದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ದಿ ಕೂಡ ಇದು. ಸಿಂಪಲ್ಲಾಗಿ ನೀವು ರೈಸ್ ಜೊತೆ ಊಟ ಮಾಡ್ಬೋದು, ಕುಡಿಲಿಕ್ಕೂ ಯೂಸ್ ಮಾಡ್ಬೋದು. ಇದನ್ನು ನೋಡಿ ಸ್ವಲ್ಪ ಈಗ ನಾನು ಎಳ್ಳನ್ನು ಒಂದು ಸ್ಪೂನ್ ಹಾಕಿ ಫ್ರೈ ಮಾಡಿ, ಇದು ಬೆಂದಿದೆ ಹೀರೆಕಾಯಿ, ತಣ್ಣಗಾಗಲಿಕ್ಕೆ ಬಿಡೋಣ ಒಂದು 10 ನಿಮಿಷ. ಅದಾದಮೇಲೆ ನೋಡಿ ಈ ಥರ ಈಗ ತುಂಬ ಸಾಫ್ಟಾಗಿ ಬೆಂದಿದೆ. ಅದಾದಮೇಲೆ ನಾನು ಸ್ವಲ್ಪ ಕಾಯಿ, ಹಸಿ ಕಾಯಿನ ತುರಿದಿಟ್ಕೊಂಡಿದ್ದೆ ಒಂದು ಬಟ್ಲಾಗೋಷ್ಟು. ಇದನ್ನು ಚೆನ್ನಾಗಿ ಹೀರೆಕಾಯಿ ಎಲ್ಲದನ್ನು ಹುರ್ಕೊಂಡಿರೋ, ನಾವು ಹೀರೆಕಾಯಿನ ಹುರಿದಿಟ್ಕೊಂಡಿದ್ವು ಅದೆಲ್ಲ ರುಬ್ಕೊಂಡು ಬರೋಣ. ನುಣ್ಣಗೆ ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಂಡು ಬರಬೇಕಾಗುತ್ತೆ. ಇದನ್ನು ರುಬ್ಬಿ ಆಮೇಲೆ ಇದಕ್ಕೆ ಒಂದು ಪಾತ್ರೆಯಲ್ಲಿ ನಾನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಮಿಕ್ಸಿ ಜಾರಿಗೆ ನೀರು ಹಾಕಿ ಎಷ್ಟು ಬೇಕು ನೀರು ಅಷ್ಟನ್ನು ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದು ಆ್ಯಕ್ಚುಲಿ ಹೀರೆಕಾಯಿ ಅಂದರೆ ತಂಬುಳಿನ ನಾವು ಸಿಹಿ ತಂಬುಳಿ ಮಾಡೋದು ಜಾಸ್ತಿ. ಇದನ್ನು ಸ್ವಲ್ಪ ಟೇಸ್ಟಿ ಆಗುತ್ತೆ ಹೀರೆಕಾಯಿ ತಂಬುಳಿ. ಸ್ವಲ್ಪ ಬೆಲ್ಲ ಹಾಕಿದರೆ, ಸ್ವಲ್ಪ ಬೆಲ್ಲ ಒಂದು 2 ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕಿ, ತುಂಬ ಸಿಹಿ ಅಲ್ಲ, ಸ್ವಲ್ಪ ಮೀಡಿಯಮ್ ಸಿಹಿ ಹಾಕಿ ಆ ಥರ ಮಾಡಬೇಕಾಗುತ್ತೆ. ಸೊ ಈಗ ಬೆಲ್ಲನೂ ಹಾಕಿದ್ದಾಯಿತು. ತುಂಬ ಈಸಿ ನೋಡಿ, ಇಷ್ಟೇ ಮಾಡೋದು, ಏನಿಲ್ಲ. ಇದಕ್ಕೊಂದು ಸಣ್ಣ ಒಗ್ಗರಣೆ ಕೊಡೋಣ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ ಒಂದು ಕಟ್ ಮಾಡಿ ಹಾಕಿ ಒಗ್ಗರಣೆ ಹಾಕಿದರೆ ಆಯಿತು. ಇಷ್ಟೇ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೀರೆಕಾಯಿ ತಂಬುಳಿನ. ಆಮೇಲೆ ಮಧ್ಯದಲ್ಲಿ ಒಂದು ಗ್ಲಾಸ್ ಮಜ್ಜಿಗೆನ, ಒಂದು ಸ್ವಲ್ಪ ಮಜ್ಜಿಗೆ ಲಾಸ್ಟಲ್ಲಿ ಹಾಕೋದಾಗುತ್ತೆ. ನಾವು ಊಟಕ್ಕೆ ಏನು ಬಡಿಸ್ಲಿಕ್ಕೆ ರೆಡಿ ಇರುತ್ತಲ್ವ, ಆವಾಗ ಜಾಸ್ತಿ ಹುಳಿ ಮಜ್ಜಿಗೆಲ್ಲ ಇರ್ಬೋದು, ಸ್ವೀಟ್ ಮಜ್ಜಿಗೆನ ಹಾಕಿ ಅನ್ನಕ್ಕೆ ಬಡಿಸಿದರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪೂರಾ ವೀಡಿಯೋನ ನೋಡಿ. ಸಣ್ಣ ವೀಡಿಯೋ ಇದು ಫ್ರೆಂಡ್ಸ್. Thank you friends, ಮತ್ತೆ ಸಿಗೋಣ.